ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಒಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳ್ಸಿಕೊಟ್ಟಿದ್ವಿ.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ತು ಸರ್.
ಟ್ವೆಂಟಿ ಮಾಡಲಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರು ನನ್ನ ಗಾಡಿ?
ಎರಡು ಓನರ್ ಆಗಿದೆ ಸರ್, ತಗೊಳೋರು ಮೂರನೇರು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಎಫ್ ಸಿ ಇದೆ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, ಹಾಕ್ಸಿಲ್ಲ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವ್ರು ಹೇಳ್ದಂಗೆ ಸರ್, ಅದು ಹಾಕ್ಕೊಡಿ ಅಂದ್ರೆ ಹಾಕ್ಕೊಡ್ತೀವಿ, ಇಲ್ಲ ಹಂಗೆ ಕೊಡಿ ಹಂಗೆ ಕೊಡ್ತೀವಿ.
Tyre condition?
Tyre condition ಒಂದು ಅರವತ್ತು ಪರ್ಸೆಂಟ್ ಇದೆ ಸರ್, ನಾಲ್ಕು ಐದು.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, ಒಂದು ಎಂಬತ್ತು ಸಾವಿರ ಲೋನ್ ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಒಂದು ಇಪ್ಪತ್ತು ಬರುತ್ತೆ ಸರ್.
ಇಪ್ಪತ್ತು ಕೊಡುತ್ತೆ.
ಹಾಂ ಸರ್.
ಇವಾಗ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಅರ್ ಹರಪನಹಳ್ಳಿ ಸರ್, ತಾಲೂಕು.
ಹರಪನಹಳ್ಳಿ.
ಹಾಂ.
ಅಲ್ಲಿ ಲೋಕಲ್ಲ?
ಹಾಂ, ಇಲ್ಲೇ ಲೋಕಲ್, ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಸರ್, ಬೊಮ್ಮಬೇಟೆ ಅಂತ.
B S four B S six ಇದೆ ಗಾಡಿ?
B S four sir.
B S four ಗಾಡಿ.
ಹಾಂ ಸರ್.
ಒಂದು ಹದಿನಾರು ಹದಿನೇಳು ಬರುತ್ತಲ್ಲ ಮೈಲೇಜು?
ನಮಗೆ ಈಗ ಹದಿನೆಂಟು ಹದಿನೇಳು ಬರುತ್ತೆ ಸರ್.
ಹ್ಞೂ, ಇವಾಗ ಲೊಕೇಶನ್ ಗಾಡಿ ಇರೋದು?
ಹರಪನಹಳ್ಳಿ.
ಹ್ಞೂ.
ಅಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಏನೋ ಮಾಡಿರಿ ಸರ್, ಒಂದು ಬಾಕ್ಸ್ ಒಂದು ಇದೆ ಸೌಂಡಿಂದು.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಏನಿಲ್ಲ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ ಸರ್, ಫುಲ್ ಕಂಡೀಷನ್ ಇದೆ.
ಎಷ್ಟು ಹೇಳಿದ್ರಿ ಗಾಡಿ ರೇಟು?
ಸರ್, ನಾವು ಎರಡು ಎಂಬತ್ತು ಹೇಳಕತ್ತೀವಿ.
ಹ್ಞೂ.
ನೋಡೋಣ ಸರ್, ನಾವೇ ಸ್ವಲ್ಪ ಮಾಡಿಕೊಡ್ತೇವೆ.
ಎರಡು ಎಂಬತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಕೊಡ್ತೇವೆ ಸರ್, ಒಂದು ಟೂ ಸೆವೆಂಟಿ.
Two seventy.
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಇಪ್ಪತ್ತು ಸರ್.
ಅದು ಮಾಡಲು.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.